ಸರ್, ಮೊದಲನೇದಾಗಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರಿಗೆ ಹಾಗೂ ಕರ್ನಾಟಕ ಲೋಕಸಭಾ ಕ್ಷೇತ್ರದ 28 ಕಾಂಗ್ರೆಸ್ ಅಭ್ಯರ್ಥಿಗಳೇನು ಚುನಾಯಿತ ಇದು ಸೆಲೆಕ್ಟ್ ಆಗಿದ್ದಾರೆ, ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ ನಮ್ಮ SC ವಿಭಾಗದಿಂದ. ಆಗಲೂ ಅವ್ರಿಗೆ ಶುಭವಾಗಲಿ, ಗೆಲುವು ನಮ್ಮದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸರ್.
ಸರ್, ಈ ಒಂದು ಪಕ್ಷ ಗೆಲ್ಲ 28 ಸಂಸದರು ಆಯ್ಕೆ ಮಾಡಬೇಕು ಅನ್ನೋ ಒಂದು ಪ್ರಕ್ರಿಯೆ ನಡೀತಿದೆ.
ಹಾಂ ಸರ್,
ಸೊ ನಿಮ್ಮ ಪಕ್ಷ ಗೆಲ್ಲುತ್ತಾ ಅಥವಾ ಏನು ನಿಮ್ಮ ಪಕ್ಷದ ಗ್ಯಾರಂಟಿಗಳು ಏನಾದರೂ ಕೆಲಸ ಮಾಡುತ್ತಾ ಏನು?
ಖಂಡಿತ ಸರ್. ಮೊದಲನೇದಾಗಿ ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ 5 ಪಂಚ ಗ್ಯಾರಂಟಿಗಳು ಏನು ಕೊಟ್ಟಿದ್ದೀವಿ, ಅದು ಬಡವ್ರನ್ನ ತಟ್ಟಿದೆ. ಅಂದರೆ ಬಡವರ ಲೆವೆಲಿಗೆ, ರೂಟ್ ಲೆವೆಲಿಗೆ ಅದು ರೀಚ್ ಆಗಿದೆ. ಫಸ್ಟ್ ಥಿಂಗ್ ಅದೇ ನಮಗೆ ಪ್ಲಸ್ ಪಾಯಿಂಟ್.
ಹ್ಮ್ ಹ್ಮ್
ಮತ್ತು ಜನಗಳಿಗೆ ಗೊತ್ತಾಗ್ಬಿಟ್ಟಿದೆ, ನಾಡಿ ಬಡಿತ ಅರ್ಥ ಆಗ್ಬಿಟ್ಟಿದೆ ನಮಗೆ. ಈ ಗ್ಯಾರಂಟಿಗಳಿಂದ ಅವ್ರಿಗೆ ಏನು ಯೂಸ್ ಆಗ್ತಿದೆ ಏನು ಇಲ್ಲ ಅಂತ ನಮಗೆಲ್ಲ ಕಾನ್ಫಿಡೆಂಟ್ ಇದೆ ನಮ್ದು.
ಹ್ಮ್
ಮತ್ತು ಮೋರ್ ಓವರು ಜನ ಕಾಂಗ್ರೆಸ್ ಪಕ್ಷ ಬೇಕು ಅಂತೇಳಿ ವಿಧಾನಸಭಾ ಎಲೆಕ್ಷನಲ್ಲೂ ಚೂಸ್ ಮಾಡಿದ್ದಾರೆ.
ಹ್ಮ್
ಹಾಗೂ ಲೋಕಸಭಾ ಎಲೆಕ್ಷನಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಕೊಟ್ಟು ಚೂಸ್ ಮಾಡ್ತಾರೆ ಅನ್ನೋದು ನಮ್ಮ ಭರವಸೆ ಇದೆ ಸರ್.
ಸರ್, ಈಗ ನಿಮ್ಮ ಪಕ್ಷದ ತಯಾರಿ, ಸೊ ಚುನಾವಣೆ ಈಗಾಗಲೇ ಅನೌನ್ಸ್ ಆಗಿದೆ, ಸೊ ತಯಾರಿ ಹೇಗೆ ನಡೀತಾ ಇದೆ ಸರ್?
ಹಾಂ ಸರ್. ಸರ್, ರೂಟ್ ಲೆವೆಲಿಂದ ಕೆಲಸ ಮಾಡ್ತಿದ್ದೀವಿ, ವಾರ್ಡ್ ಲೆವೆಲಲ್ಲಿ ಮತ್ತು ತಾಲೂಕ್ ಲೆವೆಲಲ್ಲಿ, ಮಾಯಕೊಂಡ ಬ್ಲಾಕ್ಸ್ ಲೆವೆಲಲ್ಲಿ ಹೋಗ್ತಿದ್ದೀವಿ. ನಮ್ಮ ಅಭ್ಯರ್ಥಿ ಎಲ್ಲ ಕಡೆ ಹೋಗಿ ಚುನಾವಣಾ ಪ್ರಚಾರ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಎಲ್ಲ ಏನೇನು ತಯಾರಿ ಬೇಕೋ ಮಾಡ್ತಿದ್ದಾರೆ ಸರ್ ಅವರು.
ನಿಮ್ಮ KPCCಯಿಂದ ಯಾವ ಥರ ತಯಾರಿ ನಡೀತಾ ಇದೆ ಸರ್?
ಸರ್, KPCC ಅಂದರೆ, KPCC SC ವಿಭಾಗ ಅಂದರೆ ನಮ್ಮ ಮೂಲ ಆಶಯಗಳೇನಿದೆ, ಸಂವಿಧಾನಕ್ಕೆ ಬದ್ಧವಾಗಿರಬೇಕು, ಸಂವಿಧಾನನ ಉಳಿಸ್ಬೇಕು.
ಹ್ಮ್
ಮತ್ತು ಈ SC backward ಜನಾಂಗಗಳೇನಿದೆ, ಆ ಜನಾಂಗಗಳಿಗೆ ಅವರ ಮೂಲ ಆಶಯ ಮೂಲ ಆಸಕ್ತಿ ಏನಿದೆ ಅದು ಉಳಿಸುವಂಥ ಕಾರ್ಯ ಆಗ್ಬೇಕಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ ಸರ್. ಅದಕ್ಕೆ ಆ ಪಕ್ಷಕ್ಕೋಸ್ಕರ ನಮ್ಮ ಎಲ್ಲ ಹಿಂದುಳಿದ ವರ್ಗಗಳು ಮತ ನೀಡಿ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಬೇಕಂತೇಳಿ ನಾನು ಕಳಕಳಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸರ್.
ನಿಮ್ಮ ಹೆಸರು sir?
Vinayaka BN sir, SC ವಿಭಾಗದ KPCC SC ವಿಭಾಗದ ಮಾಧ್ಯಮ ವಕ್ತಾರರಾಗಿ ಕೆಲಸ ಮಾಡ್ತೀನಿ ಸರ್.
Okay sir.
ನೀಡಿ ದೇಶವನ್ನು ಹಿತವನ್ನು ಕಾಪಾಡಿ ಅಂತ ಕೇಳ್ತಿದ್ದೀನಿ ಸರ್.